ಗ್ರಾಮೀಣ ಪ್ರದೇಶಗಳಲ್ಲಿನ ಸಮಸ್ಯೆಗಳನ್ನು ಕೇಳಲು ಅಧಿಕಾರಿಗಳು ಮುಂದೆ ಬರುತ್ತಿಲ್ಲ. ಅಲ್ಲಿಯ ಜನರಿಗೆ ಮಳೆ ಬಂತೆಂದರೆ ತಿರುಗಾಡಲು ಸವಾಲಿನ ಕೆಲಸವೇ ಹೌದು. ಈ ವರ್ಷ ಹೋಗಲಿ, ಮುಂದಿನ ವರ್ಷವಾದರೂ ಸೇತುವೆ ನಿರ್ಮಾಣ ಮಾಡಬಹುದು ಎನ್ನುವ ಹುಸಿ ನಿರೀಕ್ಷೆ. ಹೌದು, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಅಡವಿ ಹುಲಗಬಾಳ ಹಾಗೂ ಡೊಂಕಮಡು ಗ್ರಾಮಗಳಲ್ಲಿ ಮುಂಗಾರು ಮಳೆ ಬಂತೆಂದರೆ ಎಲ್ಲರಿಗೂ ಸುಗ್ಗಿಯಾದರೆ ಈ ಎರಡು ಗ್ರಾಮಗಳಿಗೆ ಭಯದ ವಾತಾವರಣ ಶುರುವಾಗುತ್ತೆ ಅಲ್ಲಿಯ ಸ್ಥಳೀಯ ಜನರಲ್ಲಿ.
ದನಕರ ಹೋಗಕ ನೀರು ಇದು ಹೋಲಕತ್ತದ ಫುಲ್.
ಕೊರಿ ಕೊರಿ ಬಿದ್ದದ.
ಮತ್ತು ಕೊರಿ ಬಿದ್ದದ್ರಿ.
ಹ್ಞೂ.
ಮತ್ತು ಈಗ ಗೊಬ್ಬರ ಹಾಕ್ಬೇಕಂತೀವಿ, ಕಬ್ಬು ಹಚ್ಚಿವಿ ಆ ಕಡೆ ಈ ಕಡೆ.
ಆಚೆಗೆ ದಾಟಕ್ಕಿಲ್ಲ, ದಾಟಕ್ಕಿಲ್ಲ ಅದು.
ಕಬ್ಬು ಹಾಕಕ್ಕ ನಮಗೆ ಅನಿವಾರ್ಯ ಆಗ್ಯದ, ಹೊಯ್ಕೊಳಂಗಾಗ್ಯದ.
ಹಾಂ, ಏನು ಬಂದು.
ಇದು ಸರ್ಕಾರ ಅಂತಾರನು, ಹಡಿಬಿಟ್ಟಿ ಸರ್ಕಾರ ಇದು.
ಹಾಂ.
ಬೇಬಿಟ್ಟಿ ಸರ್ಕಾರ ಇದು. ಎಂಥ ತಹಸೀಲ್ದಾರ, ಎಂಥ DC, ಎಂಥ AC ಕಿತ್ತು ಹಾಕ್ತೀವಿ ನಾವು, ಚಾವಿ ಹಾಕ್ತೀವಿ, ಹೊರಗಡೆ ಹೋಗಿರ್ತೀವಿ, ಕುರ್ಚ ಗಿರ್ಚ ಕೆತ್ತಿ. ಇವರು ನೌಕರಿ ಮೊನ್ನೆ ನಾವು ನೌಕರಿ ಸುಬೇದಾರ ಅಲ್ಲಿ ಕುಂತು ಮಾಡಿದ್ರೆ ಹಾಕವನು. ಇಲ್ಲೇ ಬಡ್ರು ಹೆಂಗ ಏನು, ನಾವು ರೈತರು ನೀವು ಹೊಳ್ಳಿ ನೋಡ್ಲಿಕ್ಕಂದ್ರ ನಿಮ್ಮನ್ನ ತಗೊಂಡ್ ಏನ್ ಮಾಡುದು? ಉರಿ ಹಚ್ಚಿ ಸಾಯಿ ಹೊಡಿಬೇಕು ನಿಮ್ಮನ್ನ. ರೈತರು ನಿಮ್ಮ ಕಷ್ಟ ಬಿಟ್ಟು ನಾವು ಇದು ತ್ರಾಸ ಮಾಡಿ ಎಲ್ಲ ಈ ಕಬ್ಬಿಗೆ ಒಂದು 10 ಗಾಡಿ ಗೊಬ್ಬರ ಬೀಳ್ಬೇಕು. ಇಲ್ಲಿ ಎಲ್ಲ ಸುತ್ತ ಗೊಬ್ಬರನೇ ಇದ್ದೇವೆ.
ದೊಡ್ಡ ಸಮಸ್ಯೆ ಆಗ್ಯದ. ಆಚೆ ಕಡೆ ತಾಂಡೆ ಆಚಿಕಾಯಿ ಆಚಿಕಾಯಿ ಆಗ್ಯದ ಸಮಸ್ಯೆ ಭಾಳ.
ನಿಮ್ಮ ಬೇಡಿಕೆ ಏನೈತ್ರಿ ಈಗ?
ತಾಂಡೆ ಹಚ್ಚಕ್ಕೆ ಸಮಸ್ಯೆ ಆಗ್ಯದ. ಒಂದು ಇವು ಎಷ್ಟದಪ್ಪ ಜಮೀನ?
ಜಮೀನು ವಿಚಾರ ಮಾಡ್ಬೇಡ, ನೀ ಎಷ್ಟು ಹಾಕಲ್ಲ ಜಮೀನು
ಅರ್ಧ ಊರು ಭೂಮಿ ಐತೆ, ಅರ್ಧ ಊರು ಭೂಮಿ ಐತಿ.
ಒಂದು
ವಿಚಾರ ಮಾಡಬೇಡ. ಒಂದು 50
ಒಂದು ಎರಡು
100 ಎಕರೆ
ಒಂದು ಊರು ಐತಿ ಆಚೆ ಕಡೆ,
50
10
ಆಚೆ ಕಡೆ ಒಂದು ಊರು ಐತಿ ತಂಡ.
ಹಾಂ, 100 ಎಷ್ಟಾಗತ್ತ ಆಯ್ತು.
100 ಎಕರೆ ಹೇಳ್ರಿ.
100 ಎಕರೆ ಅದ್ರಿ ಇದು.
ನೀರಾವರಿ ಒಳಪಟ್ಟು.
100 ಎಕರೆ ನೀರಾವರಿ ಅದ. ಕಬ್ಬು ಹಚ್ಚಿವಿ, ಗೊಬ್ಬರ ಹಾಕ್ಬೇಕಂತೀವಿ, ಮಳೆ ಆಗ್ಯದ, ಹೋಗಾಕ ಬರಕ ತೊಂದರೆ ಅದ, ತಾಂಡೆದವ್ರು ಬರಕ್ಕೂ ತೊಂದರೆ ಅದ, ನಾವು ಅಡ್ಡಾಡಕ್ಕೆ ತೊಂದರೆ ಅದ.
ನಮಗ ತೊಂದ್ರೆ ಆಗಿ ಕುಂತದ ಈಗ.
ನಾವು ಅವ್ರ ಹಚ್ಚಿಕ ನಾವು ಈಚಿಕ ನಮ್ಗೆ ಭಾಳ ತ್ರಾಸ ಆಗ್ಯದ, ಭಾಳ ದೊಡ್ಡ ಅನಿವಾರ್ಯ ಆಗ್ಯದ.
ನಾವೇ ಆಗ್ರೌಂಡ್ ಹೋಗಿ ಬಂದೀವಿ.
ಇದನ್ನ ಹೆಂಗೆ ಮಾಡ್ತೀರಿ ನೀವು ಮಾಡ್ಕೊಂಡೋರಿ ದೈವ.
ನಿಮ್ಮ ಬೇಡಿಕೆ ಏನಾಗ್ಬೇಕ್ರಿ ಒಟ್ಟಿದು?
ಬ್ರಿಡ್ಜ್ ಆಗ್ಬೇಕ್ರಿ.
ಇದು ಬಿರ್ಸ್ ಆಗ್ಬೇಕು.
ನಮಗೆ ಬಿರ್ಜ್ ಆಗ್ಬೇಕ್ರಿ, 4 ಕಲಂ ಬಿರ್ಜ್ ಆಗ್ಬೇಕು.
ಹಾಂ,
ನಮಗೆ ಹೋಗಾಕ ನಮಗೆ ಎಲ್ಲರಿಗೆ ನಮಗೆ ಅನುಕೂಲ ಮಾಡಿ ಕೊಡಬೇಕು.
ಇದು ನಿನ್ನೆ ಆಗೈತೆ, ಇವತ್ತಾಗೈತೆ ರೀ ಇದು?
ಇವತ್ತು ಮುಂಜಾನೆ ಬೆಳಗ್ಗೆ ಆಗ್ಯದ.
ಇದು ಇವತ್ತು ಅಲ್ಲಿ ಮೊನ್ನೆ ಈಗ ಈಗ 2 ವರ್ಷ ಆತ್ರಿ ಹಿಂಗೆ ಹೊಂಟದ.
4 ವರ್ಷ ಐತ್ರಿ, 4 ವರ್ಷ.
ಪ್ರೆಸೆಂಟ್ ಇವತ್ತಾಗಿದ್ದು ಈ ಸದ್ಯ.
ಜಸ್ಟ್ ಬೆಳಗ್ಗೆ ಆಗಿ.
ಇವತ್ತು ಬೆಳಿಗ್ಗೆ ಆಗ್ಯದ್ರಿ.
ಇಲ್ಲಿವರೆಗೂ ಅಧಿಕಾರಿಗಳು ಯಾರಾದರೂ?
ಬರ್ತಾರ ಮಾನ್ಯ ಮುಂಜಾನೆ ಆಗ್ಯದ ಅಂದ್ರು, ಅದು ಆಗ್ಯದ ಇದು ಆಗ್ಯದ ಮಾಡ್ತೀವಿ ಅಂದ್ರು. ನಡಳಿ ಕಾಯಿ ಹೊಡೆದು ಪೂಜೆ ಮಾಡಿ ಅದ ಗಪ್ಪ ಅದ, ಅವ ಬಿದ್ದ, ಇವ ಎದ್ದ, ಇವ ಇವನೇ ಸುಮ್ಮನೆ ಕುಂತ.
ಗ್ರಾಮೀಣ ಪ್ರದೇಶಗಳು ಉದ್ಧಾರವಾದರೆ ದೇಶ ಉದ್ಧಾರ ಎನ್ನುವ ರಾಜಕೀಯ ನಾಯಕರಿಗೆ ಇಲ್ಲಿನ ಸಮಸ್ಯೆ ದಶಕಗಳೇ ಕಳೆದರೂ ಕಣ್ಣಿಗೆ ಕಾಣುತ್ತಿಲ್ಲ ಎಂದರೆ ಮೆಚ್ಚಲೇಬೇಕು. ಅಡವಿ ಹುಲಗಬಾಳ ಹಾಗೂ ಡೊಂಕಮಡು ಗ್ರಾಮಗಳಲ್ಲಿನ ರಸ್ತೆಯ ಸೇತುವೆ ಪ್ರತಿ ವರ್ಷ ಮಳೆ ಬಂತೆಂದರೆ ಹಳ್ಳಕ್ಕೆ ರಭಸವಾಗಿ ಬರುವ ನೀರಿನ ಸೇತುವೆಗೆ ಕೊಚ್ಚಿ ಹೋಗುತ್ತವೆ. ನಮ್ಮ ಸಮಸ್ಯೆ ಯಾರ ಹತ್ತಿರ ಹೇಳಿದರೂ ನೀಗಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಜನರು ಗೋಳಾಡುತ್ತಿದ್ದಾರೆ.
ಈಚೆ ಕಡೆ ಬರೋರಿಗೆ ದಾರಿ ಬಂದಾಗ್ಯದ್ರಿ, ಮತ್ತು ನಮ್ಮ ಊರನ್ನೋರು ಆಚೆ ಕಡೆ ಹೋಗೋದು ಬಂದಾಗ್ಯದ್ರಿ. ಈಗ ಏನಾರ ದನ ಕರ ಆಚೆ ಕಡೆ ಹೋಗ್ಬೇಕು ಗುಡ್ಡಕ್ಕೆ ಮೇಯ್ಸಕ್ಕೆ ಅಂತಂದ್ರೆ ಏನು ಹೋಗಕ್ಕಾಗದಿಲ್ಲ ರೀ. ಎಲ್ಲ ಹೊಸ ದನಗಳು ಮನ್ಯಾಗ ಕಟ್ಟೋದಾಗ್ಯದ. ಹಿಂಗಾಗಿ ಇದು ಒಂದು ಸ್ವಲ್ಪ ಕೂಲು ಒಂದಿಷ್ಟು ಚಲೋತ್ನಾಗೆ ಆದ್ರೆ ಭಾಳ ಒಳ್ಳೇದಾಗುತ್ತೆ ಅಂತ ನಮ್ಮ ಅನಿಸಿಕೆ.
ಇದು ಎಷ್ಟನೇ ಸರಿ ರೀ ಇದು?
ಇದು ಮೂರನೇ ಸಲ ಸರ್ ಹೊಡಿದು.
ಹೌದ್ರಾ?
ಹಾಂ.
ನೀವು ಹಾಂ ರೀ.
ಮೊದಲ ಇಲ್ಲಿ ಹೊಡಿತಾರ, ಆಮೇಲೆ ಅಲ್ಲೇ ಮಾಡಿದ್ರು. ಅಲ್ಲೂ ಹೊಡೆದು ಅಲ್ಲಿ ಎಣ್ಣೆ ಬೇರೆ ಸರ್ ಇದು ಹೊಡಿದು.
ಹಾಂ ಹಾಂ.
ಎರಡು ಬೇರೆ ಹೊಡೆದೋಗ್ಯ ಸರ್ ಅದು.
ಹೌದು.
ಹೊಲಕ್ಕೆಲ್ಲ ಹೋಗ್ಬೇಕಂದ್ರೆ ಇದು ಒಂದೇ ದಾರಿ.
ಇದು ಒಂದೇ ದಾರಿ ಸರ್. ಈಗೆಲ್ಲ ಈ ಗುಡ್ಡದ ದಾರಿ, ಈ ಹೊಲಗಳು ಏನದಾವಲ್ಲ ಸರ್, ಅವಕ್ಕೆಲ್ಲ ಹೋಗ್ಬೇಕಾದ್ರೆ ಒಂದೇ ದಾರಿ.
ಹಾಂ ಹಾಂ.
ಅಲ್ಲಿ ಕೆರೆ ಮ್ಯಾಗ ಹಾಸಿ ಹೋಗ್ಬೇಕಂದ್ರು ಅಲ್ಲಿನೂ ಬಂದೈತೆ ಸರ್.
ಹಾಂ ಹಾಂ.
ಇಲ್ಲಿ ಹಾಸಿ ಹೋಗ್ಬೇಕಂದ್ರೆ ಇದು ಬಂದ್, ಅಲ್ಲಿ ಮುಂದೆ ಹೋಗ್ಬೇಕಂದ್ರು ಅದು ಬಂದಾಗ್ಯದ.
ಹ್ಞೂ ಹ್ಞೂ ಹ್ಞೂ.
ಮೂರು ದಾರಿ ಅದಾವ್ರಿ, ಮೂರು ದಾರಿನೂ ಬಂದ್ರಿ. ಹಳ್ಳ ಹಾಯ್ಕೊಡಂಗ್ರಿ ಸರ್.
ಹೌದು ಹೌದು.
ಮುಂಜಾನೆ ಆಗರು.
ಇದು ಹುಲಗಬಾಳದಿಂದ
ಇವರೆಲ್ಲ ಅಗರ್ಗುಂಡಲ್ದಿದ್ದನ ಬಂದಾರ ನೋಡ್ರಿ.
ಈಚೆ ಕಡೆ ಹೊಲ ಮನಿ ಎಲ್ಲ ಈಚಿಕದಾವ ಅಚ್ಚಿಕದಾವ, ಹೋಗೋರು ಬರೋರು. ಮತ್ತು ನಮ್ಗೆ ತೊಂದರೆ ಭಾಳ ಆಗ್ಯದ. ಇದನ್ನ ಬೀಳ್ತೀವೋ ಹೈಟ್ ಮಾಡಿ ಕೊಡಬೇಕು. ಇಲ್ಲ ಅಂತಂದ್ರೆ ಶಾಲಿ ಮಕ್ಕಳು ನಮ್ಮ ದಿನ ಅಲ್ಲಿ ಸೋಮವಾರ ಕಚ್ಚಿ ಹೋಗ್ತಾರ ಬರ್ತಾರ, ಅವಕ್ಕೆಲ್ಲ ತೊಂದರೆ ಆಗ್ಯದ. ಮತ್ತು ನೀವೇ ಇದನ್ನ ಕೇರ್ ಮಾಡಿಲ್ಲ ಅಂದ್ರೆ ಇದು ಲಾಸ್ಟ್ ಹಳ್ಳಿ, ಲಾಸ್ಟ್ ಹಳ್ಳಿ ಇದು. ಮುಂದೆ ಯಾರು ಕೇಳಂಗಿಲ್ಲ. ಇದು ಮುದ್ದೇಬಿಹಾಳ ತಾಲೂಕದಾಗ ಇದು ಲಾಸ್ಟ್ ಹಳ್ಳಿ. ಅದಕ್ಕೆ ನೀವು ಅದನ್ನ ಕೇರ್ ಮಾಡ್ರಿ, ಅದನ್ನ ಮಾಡಿಸ್ಕೊಡ್ರಿ ಇದು.
ಬಸ್ಸಿನ ವ್ಯವಸ್ಥೆ
ಬಸ್ ಇಲ್ಲೇ ಡೊಂಕುಮ್ನಾಗಿರೋರು. ಈಚೆ ಕಡೆ ಹೊಲ ಮನಿ ಎಲ್ಲ ಈಚಿಕದಾವ ಅಚ್ಚಿಕದಾವ, ಹೋಗೋರು ಬರೋರು. ಮತ್ತು ನಮ್ಗೆ ತೊಂದರೆ ಭಾಳ ಆಗ್ಯದ. ಇದನ್ನ ಬೀಳ್ತೀವೋ ಹೈಟ್ ಮಾಡಿ ಕೊಡಬೇಕು. ಇಲ್ಲ ಅಂತಂದ್ರೆ ಶಾಲಿ ಮಕ್ಕಳು ನಮ್ಮ ದಿನ ಅಲ್ಲಿ ಸೋಮವಾರ ಕಚ್ಚಿ ಹೋಗ್ತಾರ ಬರ್ತಾರ, ಅವಕ್ಕೆಲ್ಲ ತೊಂದರೆ ಆಗ್ಯದ. ಮತ್ತು ನೀವೇ ಇದನ್ನ ಕೇರ್ ಮಾಡಿಲ್ಲ ಅಂದ್ರೆ ಇದು ಲಾಸ್ಟ್ ಹಳ್ಳಿ, ಲಾಸ್ಟ್ ಹಳ್ಳಿ ಇದು. ಮುಂದೆ ಯಾರು ಕೇಳಂಗಿಲ್ಲ. ಇದು ಮುದ್ದೇಬಿಹಾಳ ತಾಲೂಕದಾಗ ಇದು ಲಾಸ್ಟ್ ಹಳ್ಳಿ. ಅದಕ್ಕೆ ನೀವು ಅದನ್ನ
ಈ ಹಿಂದಿನ ಶಾಸಕರು ಈ ಸೇತುವೆಯನ್ನು ನಿರ್ಮಾಣ ಮಾಡಲು ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೆ ಕಾಮಗಾರಿ ನಡೆಯಲಿಲ್ಲ. ಸದ್ಯದ ಶಾಸಕರಾದವರು ನಮ್ಮ ಸೇತುವೆ ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನ ಪಡುತ್ತಾರಾ ಎಂದು ಅಡವಿ ಹುಲಗಬಾಳ ಹಾಗೂ ಡೊಂಕಮಡು ಗ್ರಾಮದ ಜನರು ಸೇತುವೆಗಾಗಿ ಬಕಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಒಟ್ಟಿನಲ್ಲಿ ಪ್ರತಿ ವರ್ಷ ಮಳೆಯ ಅವಾಂತರಕ್ಕೆ ಸಿಕ್ಕು ಸಮಸ್ಯೆ ಎದುರಿಸುತ್ತಿರುವ ಎರಡು ಗ್ರಾಮಗಳಿಗೆ ಸಂಬಂಧಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಭೇಟಿ ಕೊಟ್ಟು ಶೀಘ್ರದಲ್ಲಿಯೇ ಸಮಸ್ಯೆ ಬಗೆಹರಿಸುತ್ತಾರಾ ಕಾದು ನೋಡಬೇಕು.